Shree Swami Samarth Shri Akkalkot Shree swami samarth seva kannada YouTube ಚಾನೆಲ್ದಾಗ ಎಲ್ಲರಿಗೂ ಸ್ವಾಗತ. ಮತ್ತೊಮ್ಮೆ ಸ್ವಾಮಿ ಸೇವೆಯನ್ನು ಆರಂಭ ಮಾಡ್ಕೊತಾ ಇವತ್ತಿಂದ ಒಂದು ಸರಳ ಮಾಹಿತಿ ಅಂದರೆ ಸತತವಾಗಿ ನಾವು ಯಾವುದೇ ಒಂದು ದೇವರಾಗಲಿ ಅಥವಾ ಯಾವುದೇ ನಮಗೆ ಗುರುವಿನಾಗಲಿ ನಾಮಸ್ಮರಣೆಯನ್ನು ಮಾಡ್ತಾ ಇದ್ದಂದ್ರೆ ನಮ್ಮ ಜೀವನದಾಗ ಆಗುವಂಥ ಬದಲಾವಣೆಗಳು ಏನು ಅನ್ನೋದು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಮೊದಲನೇದಾಗಿ ಯಾವುದೇ ದೇವರಾಗಲಿ ಅಥವಾ ನಾವು ನಂಬಿದಂಥ ಇಷ್ಟ ದೇವರಾಗಲಿ ಅಥವಾ ನಮ್ಮ ಮನೆ ದೇವರಾಗಲಿ ಅಥವಾ ನಾವೀಗೆಲ್ಲರೂ ಸ್ವಾಮಿ ಮಹಾರಾಜರು ಅಂದ ಕೂಡಲೇ ಸ್ವಾಮಿ ಮಹಾರಾಜರು ನಾವು ಒಂದು ನಮ್ಮ ಗುರುವಾಗಿ ಸ್ವೀಕಾರ ಮಾಡಿರ್ತೇವೆ. ಸತತವಾಗಿ ಅವ್ರ ನಾಮ ಜಪವನ್ನು ಮಾಡ್ತಿರ್ತೇವೆ. ಯಾವುದೇ ಒಂದು ಕೆಲಸ ಮಾಡುವಾಗಲಿ ನಾವು ಪ್ರತಿ ಸಲ ಮಾಡ್ತು ಅಂದ್ರೆ ಅವರ ನಾಮಸ್ಮರಣೆ ಮಾಡ್ಬೇಕಂತ ಏನಿಲ್ಲ. ಸ್ವಾಮಿ ಮಹಾರಾಜರು ಹೇಳಿದ್ದಾರೆ, ನೀನು ಎಲ್ಲ ಕೆಲಸಗಳನ್ನು ಮಾಡಿ ನನ್ನ ನೀ ಸೇವೆಯನ್ನು ಮಾಡತ್ತೇಳಿ. ಹಾಗಾಗಿ ನಮ್ಗೆ ಸತತವಾಗಿ ನಾಮಸ್ಮರಣೆಯನ್ನು ಮಾಡೋದೈತಿ. ನೋಡಿರಿ, ಮೊದಲನೇದಾಗಿ ಸತತವಾಗಿ ನಾಮಸ್ಮರಣೆ ಮಾಡೋದ್ರಿಂದ ನಮ್ಮ ಮನಸ್ಸಿನಾಗಿರುವಂಥ ನಕಾರಾತ್ಮಕ ಶಕ್ತಿ, ನಕಾರಾತ್ಮಕ ವಿಚಾರಗಳು ಅಲ್ಲೇ ನಷ್ಟ ಆಗ್ತಾವೆ. ಎರಡನೇದು, ನಾವು ಪ್ರತಿಯೊಬ್ಬರು ಮನುಷ್ಯ ಅಂದ್ಕೂಡಲೇ ಸಹಜಿಕವಾಗಿ ನಮ್ಗೆ ಸಿಟ್ಟು ಅನ್ನೋದು, ಕೋಪ ಅನ್ನೋದು ಬಂದೇ ಬರ್ತೈತಿ. ಯಾವುದೇ ಒಂದು ಸಣ್ಣ ವಿಷಯಕ್ಕಾಗಲೂ ಪ್ರತಿಯೊಂದು ಸಲ ಮೊದಲೇ ನಂದೇ ಹೇಳ್ತೇನೆ, ಮೊದಲನೇ ಇಷ್ಟು ಸಣ್ಣ ಸಣ್ಣ ವಿಷಯಕ್ಕೆಲ್ಲ ನಂಗೆ ಸಿಟ್ಟು ಬರ್ತಿತ್ತು. ಈಗಾದರೂ ಬರ್ತೈತೆ, ಆದರೆ ಜಾಸ್ತಿ ಮೊದಲಿನಷ್ಟಿಲ್ಲ. ಒಂದು ಸಣ್ಣ ವಿಷಯಕ್ಕೂ ಸಿಟ್ಟು ಬರ್ತೈತೆ. ಆದರೆ ಇದೆಲ್ಲ ಕಡಿಮೆ ಯಾವುದು ಆತ್ರಿದ್ದಿಂದ ಸ್ವಾಮಿ ಮಹಾರಾಜರ ನಾಮಸ್ಮರಣೆಯಿಂದ ಅಥವಾ ಆ ಶಬ್ದ ನಮ್ಮ ಕಿವಿ ಮ್ಯಾಗ ಬಿತ್ತಂದ್ರೆ ಏನೋ ಒಂದು ರೀತಿ ಮನಸ್ಸಾಗ ಸಮಾಧಾನ, ಎಲ್ಲ ಏನಿದ್ರೂ ನಮ್ಮ ಜೀವನದಾಗ ಚಲೋ ಆಗ್ತೈತೆ ಅನ್ನೋ ಒಂದು ಭರವಸೆ ಇರ್ತೈತಿ. ಅದೇ ರೀತಿ ನಾವು ಸತತವಾಗಿ ನಾಮಸ್ಮರಣೆಯನ್ನು ಮಾಡ್ತಾಯಿದ್ದು ಅಂದ್ರೆ ನಮ್ಗೆ ಗುರ್ತಿಲ್ದನ ನಮ್ಮ ನಾಮ ಒಂದು ಏನು ನಾಮಸ್ಮರಣೆ ಅಥವಾ ನಾವು ನಾಮ ಜಪದ ಏನಿರ್ತೈತಿಲ್ಲ 1 ಲಕ್ಷ ಕೂಡ ದಾಟ್ತಾವೆ. ನಮ್ಗೆಲ್ಲರಿಗೂ ಗೊತ್ತೈತಿ ಸ್ವಾಮಿ ಮಹಾರಾಜರ ನಾಮಸ್ಮರಣೆ 1 ಲಕ್ಷ ಪೂರ್ಣ ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಪೂರ್ಣ ಆಯಿತು ಅಥವಾ ನಾವು ನಾಮಾಳೆ ಜಪಮಾಲೆ ಯಾವಾಗ 108 ಈ ರೀತಿ ನಾವು ಸಂಕಲ್ಪಯುಕ್ತ ಸೇವೆಯನ್ನು ಮಾಡಿರ್ತೇವೆ. 1 ಲಕ್ಷ ಸ್ವಾಮಿ ಮಹಾರಾಜರ ನಾಮ ನಮ್ಮ ಪೂರ್ಣ ಅದು ಅಂದ್ರೆ ಅಸಾಧ್ಯವಾದ ಕೆಲಸ ಕೂಡ ಸಾಧ್ಯ ಆಗ್ತಿರ್ತೈತಿ. ಹಾಗಾಗಿ ಸತತವಾಗಿ ನಾಮಸ್ಮರಣೆಯನ್ನು ಮಾಡ್ತದೆ. ಇನ್ನೊಂದು, ನಾವು ಸತತವಾಗಿ ನಮ್ಮ ಮನ್ಯಾಗ ಯಾವುದೇ ನಮ್ಮ ಕುಟುಂಬದಾಗ ಯಾವುದೇ ಒಬ್ಬ ವ್ಯಕ್ತಿ ಸತತವಾಗಿ ನಾವು ನಾಮಸ್ಮರಣೆ ಮಾಡ್ಕತ್ತೋ ಅಂದ್ರೆ ನಮ್ಮ ಎಲ್ಲ ಕುಟುಂಬದ ಮ್ಯಾಗ ಅದೇ ಪ್ರಭಾವ ಬರ್ತೈತಿ. ಕ್ರಮೇಣ ನೋಡಿರಿ, ಒಬ್ಬರು ಕಂಡ್ರೆ ಒಬ್ರು ಆಗುಲ್ಲ, ಅಥವಾ ಮನ್ಯಾಗ ಯಾವಾಗ ನೋಡಿದ್ರೆ ಕಿರಿಕಿರಿ ವಾತಾವರಣ, ಯಾವಾಗ ನೋಡಿದ್ರೆ ಮನ್ಯಾಗ ಒಬ್ರಿಲ್ಲೊಬ್ರು ಅನಾರೋಗ್ಯದಿಂದ ಬಳಲ್ತಿರ್ತಾರೆ. ಇದೆಲ್ಲ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತೈತೆ. ಒಂದು ದಿನಕ್ಕೆ ಎರಡು ದಿನಕ್ಕೆ ಯಾವುದೇ ರೀತಿ ಚೇಂಜ್ ಆಗೋಲ್ಲ. ಅವಾಗ ಈ ಎಲ್ಲ ಒಂದು ಏನೋ ಒಂದು ನಾಮಸ್ಮರಣೆ ಐತಲ್ಲ, ನಾವು ಕಂಟಿನ್ಯೂ ಆಗಿ ಮಾಡ್ತೇವೆ. ಒಂದು 2 ತಿಂಗಳು ಮಾಡಿಬಿಟ್ಟು ಇಲ್ಲಪ್ಪ ಇದರಿಂದ ಏನೂ ಚೇಂಜ್ ಆಕತ್ತಿಲ್ಲ ಅಂತೇಳಿ ಬಿಡೋಂಗಿಲ್ಲ. ನಮ್ಗೆ ಈ ಸೇವೆ ಮಾಡೋಕ್ಕಿಂತ ಮುಂಚೆ ನಮ್ಗೆ ಸ್ವಾಮಿ ಮಹಾರಾಜರು ಸಂಪೂರ್ಣವಾಗಿ ನಾವು ಶರಣು ಹೋಗಬೇಕು. ಸ್ವಾಮಿ ಮಹಾರಾಜರ ಇನ್ನು ನನ್ನ ಜೀವನದಾಗ ಏನಿಲ್ಲ ನೀವೇ ನಡ್ಸ್ಕೊಂಡು ಹೋಗ್ಬೇಕು, ನನ್ನ ಕೈ ಹಿಡ್ದು ನಾ ಸಂಪೂರ್ಣವಾಗಿ ನಿಮ್ಗೆ ಶರಣಾಗಿದ್ದನು. ಏನೇ ಕಷ್ಟ ಬರಲಿ ಸುಖ ಬರಲಿ ಅದು ನಿಮ್ಮಿಂದನ ಅಂತೇಳಿ ನೀವು ಯಾವಾಗ ಸ್ವಾಮಿ ಮಹಾರಾಜರಿಗೆ ಶರಣು ಹೋಗ್ತಿರಲ್ಲ, ಅವಾಗ ಸಾಕ್ಷಾತ್ ಸ್ವಾಮಿ ಮಹಾರಾಜರ ನಿಮ್ಮ ಯೋಗಕ್ಷೇಮವನ್ನು, ನಿಮ್ಮ ಕುಟುಂಬದ ಸಂರಕ್ಷಣೆನ ಅವ್ರು ಮಾಡ್ತಿರ್ತಾರೆ. ಖಂಡಿತವಾಗಿ ನಿಮ್ಗೆ ಇದರ ಅನುಭವ ಬರ್ತೈತಿ. ಯಾವಾಗ ನೀವು ನಾಮಸ್ಮರಣೆ ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ತಿರ್ತಿರಲ್ಲ ಅವಾಗ.
ಇನ್ನೊಂದು ಏನಂದ್ರೆ, ನಾವು ದೊಡ್ಡವ್ರು ಮಾಡೋದನ್ನು ನೋಡಿ ನಮ್ಮ ಮಕ್ಕಳಾಗಲಿ, ನಮ್ಮ ಮನ್ಯಾಗಿರುವಂಥ ಸಣ್ಣ ಮಕ್ಕಳನ್ನ ನಮ್ಮ ಅನುಕರಣೆಯನ್ನು ಮಾಡ್ತಿರ್ತೇವೆ. ಹಾಗಾಗಿ ನಾವು ಪ್ರತಿದಿನ ಸಾಯಂಕಾಲ, ಬೆಳಗ್ಗೆ ಈ ಪೂಜೆ ಪುನಸ್ಕಾರಗಳ್ನ ಮಾಡ್ತಿರ್ತೀವಿ ಅಥವಾ ನಾಮಸ್ಮರಣೆ, ಗ್ರಂಥಗಳ ವಾಚನ ಎಲ್ಲ ಮಾಡ್ತಿರ್ತೇವೆ. ಆದರೆ ನಮ್ಗೆ ನೋಡಿ, ನಾವು ಅದನ್ನು ಅವರು ಓದಕ್ಕೆ ಬರ್ದಿಲ್ಲ ಅಂದರೂ ಆ ಗ್ರಂಥಗಳ್ನ ತೊಗೊಂಡು ಏನೋ ಒಂದು ಅಂತಿರ್ತಾರೋ ಅಥವಾ ನಾವು ಯಾವುದೋ ಒಂದು ದೇವ್ರ ಹೆಸರು ತಗೋತಂದ್ರೆ ಅವರು ಕೂಡ ಆ ದೇವ್ರ ಹೆಸರನ್ನು ತಗೋತಾರೆ. ಇದ್ರ ಜೊತೆಗೆ ನಾವು ನಮ್ಮ ನಮ್ಮ ಸಂಸ್ಕೃತಿಯನ್ನು ಇನ್ನಷ್ಟು ನಾವು ಬೆಳೆಸ್ದಂಗೂ ಆಗ್ತೈತಿ. ಸತತವಾಗಿ ನಾಮಸ್ಮರಣೆ ಮಾಡೋದ್ರಿಂದ ನಮ್ಮ ಮನ್ಯಾಗಿರುವಂಥ ಏನೇನು ದುಷ್ಟಶಕ್ತಿ ಆಗಲಿ, ನಕಾರಾತ್ಮಕ ಒಂದು ಶಕ್ತಿ ಆಗಲಿ, ಪ್ರಭಾವ ಕೂಡ ಕ್ರಮೇಣವಾಗಿ ಕಡಿಮೆ ಆಗ್ತೈತಿ. ನಮ್ಮ ಮನಸ್ಸು ಕೆಲವೊಂದು ಸಲ ಯಾವುದೋ ಒಂದು ವಿಚಾರ, ಯಾವುದೇ ಒಂದು ಕೆಲಸ ಮಾಡುವಾಗ ವಿಚಲ ಆಗ್ತೈತೆ. ಈ ಕೆಲಸ ಮಾಡಲೇಬೇಡ, ಈ ಕೆಲಸ ಮಾಡ್ರೆ ನಾ ಯಶಸ್ಸು ಆಗ್ತೇನೆ ಇಲ್ಲೋ ಅನ್ನೋ ಕೆಲವೊಂದು ವಿಚಾರಗಳು ನಮ್ಮ ಮನಸ್ಸಿನಾಗ ಬರ್ತಿರ್ತಾವೆ. ಅಥವಾ ನಮ್ಮ ಮ್ಯಾಗ ನಮ್ಗೆ ವಿಶ್ವಾಸ ಇರಲ್ಲ. ಅಂಥ ಟೈಮ್ದಾಗ ಈ ಸತತವಾಗಿ ನಾಮಸ್ಮರಣೆ ಮಾಡೋದ್ರಿಂದ ಅದು ಕೂಡ ನಮ್ಮ ಮನಸ್ಸು ಸ್ಥಿರವಾಗಿ ಆಗ್ತೈತಿ. ಯಾವುದೇ ಒಂದು ಕೆಲಸ ಮಾಡ್ಕತ್ರು ಆ ಕೆಲಸದಾಗ ನಾ ಯಶಸ್ವಿ ಆಗ್ತೇನೆ ಅನ್ನೋ ಒಂದು ದೃಢವಾದ ವಿಶ್ವಾಸ, ನಮ್ಮ ಮ್ಯಾಗ ಆತ್ಮವಿಶ್ವಾಸ ಏನಿರ್ತೈತಿಲ್ಲ ನಮ್ದು ಹೆಚ್ಚಾಗ್ತಿರ್ತೈತಿ. ನಾವು ಯಾವುದೇ ಒಂದು ಕೆಲಸ ಮಾಡ್ಕತ್ರು ಇಲ್ಲ, ಸ್ವಾಮಿ ಮಹಾರಾಜರು ನನ್ನ ಜೊತೆ ಇದ್ದಾರೆ, ಈ ಕೆಲಸ ಪೂರ್ಣ ಆಗೇ ಆಗ್ತೈತಿ, ಆ ಶಕ್ತಿ ನನಗೆ ನೀಡ್ತಾರೆ ಅನ್ನೋ ಒಂದು ನಂಬಿಕೆ ನಮಗೆ ಮ್ಯಾಗ ಇರ್ತೈತಿ. ಇನ್ನೊಂದು ಏನು ಹೇಳ್ಬೇಕಂದ್ರೆ, ಸತತವಾಗಿ ಸ್ವಾಮಿ ಮಹಾರಾಜರ ನಾಮಸ್ಮರಣೆ ಮಾಡೋದ್ರಿಂದ ಸ್ವಾಮಿ ಮಹಾರಾಜರು ನಾವು ಹೆಚ್ಚಿನ ಪ್ರಮಾಣದಾಗ ಹತ್ತಿರ ಆಗ್ತೇವೆ. ನೋಡಿರಿ, ನೀವು ಯಾವಾಗ ಸ್ವಾಮಿ ಮಹಾರಾಜರ ಜೊತೆ ಯಾವುದೇ ಒಂದು ನಮ್ಮ ತಂದೆ ತಾಯಿ ಜೊತೆ ಯಾವ ರೀತಿ ಮಾತಾಡ್ತೀವೋ ಅಥವಾ ನಾವು ಯಾವ ರೀತಿ ನಮ್ಮ ಫ್ರೆಂಡ್ಸ್ ಜೊತೆ ಮಾತಾಡ್ತೀವಿ, ಅದೇ ರೀತಿ ಸ್ವಾಮಿ ಮಹಾರಾಜರ ಜೊತೆ ನಾವು ಮಾತಾಡೋಕೆ ಆರಂಭ ಮಾಡ್ತೇವೆ. ನೀವು ಎಲ್ಲರಿಗೂ ಕೇಳಿದ್ರೆ ನಿಮ್ಗೆ ಎಲ್ಲರಿಗೂ ಈಗ ವಿಚಿತ್ರ ಅನಿಸ್ಬೋದು. ಆದರೆ ಯಾವಾಗ ನೀವು ಇದು ಅನುಭವನ ಮಾಡ್ತೀರಿ, ಯಾಕಂದರೆ ಯಾವುದೇ ಒಂದು ದುಃಖ ಆಗಲಿ, ಸುಖ ಆಗಲಿ, ಏನೋ ಒಂದು ಇದ್ದರೂ ಸ್ವಾಮಿ ಮಹಾರಾಜರ ಜೊತೆ ಶೇರ್ ಮಾಡ್ಕೊತೇವೆ. ಸ್ವಾಮಿ ಮಹಾರಾಜರು ಇವತ್ತು ಇದಾಯಿತು, ನಾನು ಇವತ್ತು ಹಿಂಗೆ ಆಗಬಾರ್ದಾಗಿತ್ತು, ಆದ್ರೆ ಆಯಿತು. ಸ್ವಾಮಿ ಮಹಾರಾಜರ ನನಗೆ ಈ ಆಸೆ ಅಥವಾ ಈ ರೀತಿ ಮಾಡೋದೈತಿ, ಅದಕ್ಕೆ ನೀವು ಶಕ್ತಿ ಕೊಡಿರಿ, ನನ್ನ ಕಡೆಯಿಂದ ಹೆಚ್ಚಿನ ಪ್ರಮಾಣದ ಸೇವೆ ಮಾಡಿಸ್ಕೊರಿ ಅನ್ನೋ ಮಾತುಗಳು ನಿಮ್ಮ ಬಾಯಿಂದ ಬರ್ತಿರ್ತಾವೆ. ಸ್ವಾಮಿ ಮಹಾರಾಜರ ಕೆಲವೊಂದು ಸಲ ಸ್ವಾಮಿ ಮಹಾರಾಜರ ಮುಂದೆ ಕೂತು ಅಂದ್ರೆ ಅವ್ರ ಹಾವಭಾವಗಳು ಕೂಡ, ಅವರು ಏನು ಮೂರ್ತಿ ಇರ್ತೈತಿ ಅಲ್ಲಿ ನಮ್ಗೆ ಸ್ವಾಮಿ ಮಹಾರಾಜರು ನಮ್ಮನ್ನು ನೋಡಿ ನಗಕದರು. ನಾವು ಏನೋ ಒಂದು ತಪ್ಪು ಮಾಡಿದ್ನಂದ್ರೆ ಸ್ವಾಮಿ ಮಹಾರಾಜರು ನನ್ನ ಮ್ಯಾಗ ಸಿಟ್ಟು ಮಾಡ್ಕೊಂಡರು, ಯಾವ ಒಂದು ರೀತಿ ಸಿಟ್ಲೆ ನೋಡ್ಕೋದಾರ ಅನ್ನೋ ಒಂದು ರೀತಿ ನಮಗೆ ಕಾಣಿಸ್ತೈತಿ. ಯಾವಾಗಂದ್ರೆ ನಾವು ನಾಮಸ್ಮರಣೆ ಹೆಚ್ಚಿನ ಪ್ರಮಾಣದಾಗ ಮಾಡಿದಾಗ. ಹಾಗಾಗಿ ಯಾವುದೇ ಒಂದು ಕೆಲಸವನ್ನು ಮಾಡುವಾಗ ನೀವು ನಾಮಸ್ಮರಣೆಯನ್ನು ಮಾಡಿ. ನೀವು ತಾಸುಗಟ್ಟಲೆ ಕೂತ ಸ್ವಾಮಿ ಮಹಾರಾಜರ ಮುಂದೆ ಕೂತ ಜಪಮಾಲೆ ಹಿಡ್ಕೊಂಡು ನಾಮಸ್ಮರಣೆ ಮಾಡ್ಬೇಕಂತ ಇಲ್ಲ. ಸರಳವಾಗಿ ದೃಢವಾದ ಭಕ್ತಿ, ಒಂದು ನಂಬಿಕೆ ಇಟ್ಟ ಸತತವಾಗಿ ಶ್ರೀ ಸ್ವಾಮಿ ಸಮರ್ಥ ಅಥವಾ ಯಾವುದೇ ಒಂದು ಇಷ್ಟ ದೇವದ ನೋಡ್ರಿ ನೀವು ನಾಮಸ್ಮರಣೆ ಮಾಡ್ತದ ಹೋಗಿ, ಖಂಡಿತವಾಗಿ ನಿಮ್ಗೆ ಆಗುವಂಥ, ನಿಮ್ಗೆ ಯಾವಾಗ ನಾಮಸ್ಮರಣೆ ಜಪದ ಲೆಕ್ಕ ಹೆಚ್ಚಾಗ್ತಲ್ಲ ಅವಾಗ ಖಂಡಿತವಾಗಿ ನಿಮ್ಗೆ ಯಾವುದೇ ಮುಖಾಂತರ ಸ್ವಾಮಿ ಮಹಾರಾಜರ ಒಂದು ಸೂಚನೆಯನ್ನು ಕೊಡ್ತಿರ್ತಾರೆ. ನಾ ಎಷ್ಟೋ ಸಲ ನನ್ನ ಅನುಭವವನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೇನೆ, ಯಾವ ರೀತಿ ಆಯಿತು, ಏನಾಗೋದು. ಕೆಲವೊಂದು ಸಲ ಕನಸಿನ ಮುಖಾಂತರ ಆಗಲಿ, ಕೆಲವೊಂದು ಸಲ ನಮ್ಗೆ ಯಾವುದೋ ಒಂದು ಇತ್ರದಾಗ ಸ್ವಾಮಿ ಮಹಾರಾಜರು ನಮ್ಗೆ ಸೂಚನೆಯನ್ನು ಕೊಡ್ತಿರ್ತಾರೆ. ಹಾಗಾಗಿ ಸತತವಾಗಿ ನಾಮಸ್ಮರಣೆಯನ್ನು ಮಾಡ್ತಾರೆ ಅನ್ಕೋತ ಇವತ್ತಿನ ಒಂದು ಈ ಸಣ್ಣ ಮಾಹಿತಿ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗೈತೆ ಅಂತ ಭಾವಿಸ್ಕೋದೇನು. ಹೊಸದಾಗಿ ನೋಡೋರು ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ವಿಡಿಯೋನ ಶೇರ್ ಮಾಡಿರಿ, ಹೆಚ್ಚಿನ ಪ್ರಮಾಣದಾಗ ಸ್ವಾಮಿ ಸೇವೆಯನ್ನು ಮಾಡಿರಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗ್ತೇನೆ. ಶ್ರೀ ಸ್ವಾಮಿ ಸಮರ್ಥ.